ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ದಾನಿ ಗುಳ್ಗಿ ಚೂಡಾನ ಮಾಡ್ತಿದ್ದೀನಿ. ಇದು ಸಂಜೆ ಚಹಾ ಜೊತೆ ಸೂಪರಾಗಿರುತ್ತೆ. ಇದನ್ನು ಮಾಡೋದು ಹೇಗಂತ ನೋಡೋಣ. ಅದಕ್ಕೆ ಬೇಕಾಗಿರುವಂತಹ ಐಟಮ್ಸ್, ನಾನು ಮಾರ್ಕೆಟ್ನಲ್ಲಿ ಸಿಕ್ಕಿರುವಂತಹ ರೆಡಿಮೇಡ್ ದಾನಿನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ, ಗುಳಿಗೆನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಎರಡು ಹಿಡಿ ಬೆಳ್ಳುಳ್ಳಿ, ಒಂದು ಹಿಡಿ ಕರಿಬೇವು, ಒಂದು ಬಟ್ಲು ಒಣ ಕೊಬ್ಬರಿ, ಸಕ್ಕರೆ ಪುಡಿನ ಅರ್ಧ ಬಟ್ಲು ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಎರಡು ಸ್ಪೂನು, ಶೇಂಗಾ ಹುರಿದು ಸಿಪ್ಪೆ ಬಿಡಿಸಿಟ್ಟಿದ್ದು ಅರ್ಧ ಬಟ್ಲು, ಪುಟಾಣಿ ಅರ್ಧ ಬಟ್ಲು, ಐದು ಸ್ಪೂನ್ ಒಳ್ಳೆಣ್ಣೆ. ಒಗ್ ಇದನ್ನು ಒಗ್ಗರಣೆ ಹಾಕಲು ಪಾ ಒಂದು ಪಾತ್ರೆನ ಇಟ್ಬಿಟ್ಟು, ಪಾತ್ರೆ ಕಾದ ಮೇಲೆ ಅದಕ್ಕೆ ಐದು ಸ್ಪೂನ್ ಒಳ್ಳೆಣ್ಣೆ ಹಾಕಿ, ಎಣ್ಣೆ ಕಾದ ಮೇಲೆ ಅದು ಒಣ ಕೊಬ್ಬರಿನ ಹಾಕಿ, ಅದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಥರ ಹುರಿದು ಒಂದು ಪಾತ್ರೆಯಲ್ಲಿ ಅದನ್ನು ತೆಗೆದಿಟ್ಕೊಳ್ಳಿ. ಅದೇ ಪಾತ್ರೆಯಲ್ಲಿರುವಂಥ ಒಳ್ಳೆಣ್ಣೆಗೆ ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಎರಡು ನಿಮಿಷ ಹುರಿದಾದ ಮೇಲೆ ಅದಕ್ಕೆ ನಾವು ಎರಡು ಹಿಡಿಯಷ್ಟು ತೆಗೆದುಕೊಂಡಿರುವಂತಹ ಕರಿಬೇವನ್ನು ಹಾಕಬೇಕು. ಕರಿಬೇವು ಚಟಪಟ ಅನ್ನೋ ಥರ ಹುರಿದು ಅದಾದ ಮೇಲೆ ಅದಕ್ಕೆ ಹುರಿದಿಟ್ಟಿರುವಂತಹ ಶೇಂಗಾನ ಹಾಕಿ ಎರಡು ನಿಮಿಷ ಬಿಟ್ಟು ಪುಟಾಣಿನ ಹಾಕಿ ಮಿಕ್ಸ್ ಮಾಡಿ. ಪುಟಾಣಿ ಕಲರ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು. ಬ್ರೌನ್ ಕಲರ್ ಬರೋ ಹಾಗೆ ಅದನ್ನು ಹುರ್ಕೊಂಡು ಅದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರನ ಹಾಕಿಬಿಟ್ಟು ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಅದಕ್ಕೆ ಒಗ್ಗರಣೆಗೆ ದಾನಿ ಗುಳ್ಗಿ ಎರಡನ್ನು ಹಾಕಿ ಆ ಮಸಾಲೆ ದಾನಿ ಗುಳ್ಗಿಗೆ ಹತ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡಬೇಕು. ಈ ಮಿಕ್ಸ್ಚರ್ನ ನಾವು ಸ್ವಲ್ಪ ಗ್ಯಾಸ್ ಫ್ಲೇಮ್ಸ್ ಮೀಡಿಯಮ್ನಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಹುರಿಬೇಕು. ಹುರಿದು ಅದು ಕುರು ಕುರು ಕ್ರಿಸ್ಪಿಯಾಗಿ ಆಗೋ ಥರ ಅದನ್ನು ಹುರ್ಕೊಂಡು ಹುರ್ಕೊಂಡಾದಮೇಲೆ ನಾವು ಗ್ಯಾಸನ್ನು ಆಫ್ ಮಾಡಬೇಕು. ಆಫ್ ಮಾಡಿದ ಮೇಲೆ ಅರ್ಧ ಬಟ್ಲು ಸಕ್ಕರೆ ಪುಡಿನ ಹಾಕಿ ಮಿಕ್ಸ್ಚರ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ಈಗ ರೆಡಿ ಆಯಿತು ಉತ್ತರ ಕರ್ನಾಟಕದ ಸ್ಪೆಷಲ್ ದಾನಿ ಗುಳ್ಗಿ ಚೂಡ. ಸಂಜೆ ಹೊತ್ತು ಚಹಾ ಜೊತೆ ಸೂಪರಾಗಿರುತ್ತೆ ಈ ಕಾಂಬಿನೇಷನ್. ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮ್ಗೆ ಲೈಕ್ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.